ಎಲ್ಲರಿಗೂ ನಮಸ್ಕಾರ. ಮಹಾ ತಪಸ್ವಿ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳವರ ಜೀವನ ಚರಿತ್ರೆಯ ಮುಂದುವರೆದ ಭಾಗ. ನಿನ್ನೆ ಮಹಾ ತಪಸ್ವಿ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳ ಹಾಗೂ ವಿರೂಪಾಕ್ಷ ಶಾಸ್ತ್ರಿಗಳ ಪಟ್ಟಾಧಿಕಾರ ಮಹೋತ್ಸವವಾಗಿ ವಿರೂಪಾಕ್ಷ ಶಾಸ್ತ್ರಿಗಳಿಗೆ ಚನ್ನ ಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ಅನ್ನುವಂಥ ಹೆಸರನ್ನು, ಸಿದ್ಧಲಿಂಗರಿಗೆ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳೆನ್ನುವಂಥ ಹೆಸರನ್ನು ಘೋಷಣೆ ಮಾಡಿ ಅವರಿಬ್ಬರಿಗೂ ಪಟ್ಟಾಧಿಕಾರವನ್ನು ನೀಡಿ ಉಜ್ಜಯಿನಿ ಪೀಠದ ಜಗದ್ಗುರುಗಳನ್ನಾಗಿ ಮಾಡ್ತಾರೆ. ಇದಾದ ನಂತರ ಅಡ್ಡಪಲ್ಲಕ್ಕಿಯ ಮಹೋತ್ಸವ, ಅಲ್ಲಿ ನಡೆದಂಥ ಒಂದು ಪವಾಡ. ಇದಾದ ನಂತರ ಧರ್ಮಸಭೆ ಇರ್ತದೆ. ಧರ್ಮಸಭೆಯಲ್ಲಿ 5 ಜನ ಜಗದ್ಗುರುಗಳು ಬಂದಂಥ ಎಲ್ಲ ಭಕ್ತರಿಗೆ ಧರ್ಮದ ಉಪದೇಶವನ್ನು ಮಾಡ್ತಾರೆ, ಆಶೀರ್ವಚನವನ್ನು ನೀಡ್ತಾರೆ. ಎಲ್ಲ ಜಗದ್ಗುರುಗಳ ಭಾಷಣ ಮುಗಿದ ನಂತರ ಕೊನೆಯದಾಗಿ ಸಿದ್ಧಲಿಂಗ ಜಗದ್ಗುರುಗಳವರ ಭಾಷಣ ಇರ್ತದೆ. 16 ವಯಸ್ಸಿನ ಹುಡುಗ ಸಾವಿರಾರು ಜನರನ್ನು ಕುರಿತು ಏನು ಆಶೀರ್ವಚನ ನೀಡ್ತಾರೆ ಅಂತ ಹೇಳಿ ಎಲ್ಲರಿಗೂ ಕೂಡ ಕುತೂಹಲ ಇರ್ತದೆ ಮತ್ತು ಕಾತುರ ಇರ್ತದೆ. ಆದರೆ ಜಗದ್ಗುರುಗಳಾಗಿದ್ದಾರೆ, ಈಗ ಮಾತನಾಡಲೇಬೇಕಾದಂತಹ ಸಂದರ್ಭ. ಪಟ್ಟಾಧಿಕಾರ ಮಹೋತ್ಸವಕ್ಕೆ ಆಗಮಿಸಿದಂಥ ಎಲ್ಲ ಜನರನ್ನು ಉದ್ದೇಶಿಸಿ ಅವರು ಆಶೀರ್ವಚನವನ್ನು ನೀಡಲೇಬೇಕಾದಂತಹ ಒಂದು ಅದ್ಭುತವಾದಂತಹ ಗಳಿಗೆ ಆಗಮಿಸಿದೆ. ತಕ್ಷಣವೇ ಸಿದ್ಧಲಿಂಗರು ತಮ್ಮ ಆಶೀರ್ವಚನವನ್ನು ಪ್ರಾರಂಭಿಸ್ತಾರೆ. ಪ್ರಾರಂಭದಲ್ಲಿ ಉಜ್ಜಯಿನಿ ಪೀಠದ ಎಲ್ಲ ಜಗದ್ಗುರುಗಳನ್ನು ಸ್ಮರಿಸಿ, ಪಂಚಾಚಾರ್ಯರನ್ನು ಸ್ಮರಿಸಿ, ಅತ್ಯಂತ ಗಟ್ಟಿ ಧ್ವನಿಯಲ್ಲಿ, ಸ್ಪಷ್ಟ ಧ್ವನಿಯಲ್ಲಿ, ನಿರರ್ಗಳವಾಗಿ ಸುಮಾರು 1.5 ಗಂಟೆಗಳ ಕಾಲ ಆಶೀರ್ವಚನವನ್ನು ಮಹಾಸನ್ನಿಧಿಯವರು ನೀಡ್ತಾರೆ. ಎಲ್ಲರೂ ಕೂಡ ಬೆಕ್ಕಸ ಬೆರಗಾಗಿ ಕಣ್ಣು ಬಾಯಿ ತೆರೆದು ನೋಡ್ತಾರೆ. 50-60 ವರ್ಷಗಳಾದಂತಹ ಯಾವ ಜಗದ್ಗುರುಗಳೂ ಕೂಡ ಮಾತನಾಡದಂತಹ ವಿಷಯವನ್ನು, ಮಂಡನೆ ಮಾಡದಂತಹ ವಿಷಯವನ್ನು ಕೇವಲ 16 ವರ್ಷದ ಬಾಲಕ ಉಜ್ಜಯಿನಿ ಪೀಠಕ್ಕೆ ಜಗದ್ಗುರುಗಳಾದ ಮೊದಲನೇ ದಿವಸವೇ ಇಂತಹ ಅದ್ಭುತವಾದಂತಹ ಭಾಷಣವನ್ನು, ಆಶೀರ್ವಚನವನ್ನು ಮಾಡಿದರು ಅಂತ ಹೇಳಿ ಎಲ್ಲರಿಗೂ ಆಶ್ಚರ್ಯ ಆಗತ್ತೆ. ಅವತ್ತಿನ ಆಶೀರ್ವಚನದಲ್ಲಿ ಸಿದ್ಧಲಿಂಗ ಸನ್ನಿಧಿಯವರು ವೀರಶೈವ ಧರ್ಮದ ಮೂಲ ತತ್ವಗಳನ್ನು, ಪಂಚಾಚಾರ, ಅಷ್ಟಾವರಣ, ಷಟ್ಸ್ಥಲ, ವೇದ, ವೇದಾಂಗ, ನ್ಯಾಯಾಂಗ, ತರ್ಕ, ಹೀಗೆ ಅನೇಕ ದೊಡ್ಡ ದೊಡ್ಡ ವಿಷಯಗಳನ್ನು ಕುರಿತು ಜನಗಳಿಗೆ ಬೋಧಿಸ್ತಾರೆ. ಗುರುವೆಂದರೆ ಯಾರು, ಗುರುವೆಂದರೆ ಹೇಗಿರಬೇಕು, ಶಿಷ್ಯವೆಂದರೆ ಯಾರು, ಶಿಷ್ಯನ ಲಕ್ಷಣಗಳೇನು, ಸಿದ್ಧಾಂತ ಶಿಖಾಮಣಿಯ ಮೂಲ ತತ್ವಗಳನ್ನು ಜನಗಳಿಗೆ ತಿಳಿಸಿ ಹೇಳ್ತಾರೆ. ಧರ್ಮ ಅಂದರೆ ಏನು, ಧರ್ಮದಿಂದ ಹೇಗಿರಬೇಕು, ಧರ್ಮದಿಂದ ಬಾಳಿದವನಿಗೆ ಯಾವ ರೀತಿಯಾದಂತಹ ಆಪತ್ತು ಬರುವುದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅವರ ಭಾಷಣದ ಹೇಳಿದಂಥ ಒಂದು ಮಾತು ಇವತ್ತಿಗೂ ಕೂಡ ಜಗತ್ ಪ್ರಸಿದ್ಧವಾಗಿದೆ.
ಅವರು ಹೇಳಿದಂತಹ ಒಂದೇ ಒಂದು ಮಾತು ಅಂತಂದರೆ, ಸಜ್ಜನರಿಗೆ ಬಂದ ಆಪತ್ತು, ದುರ್ಜನರಿಗೆ ಬಂದ ಸಂಪತ್ತು ಜಾಸ್ತಿ ದಿವಸ ಇರುವುದಿಲ್ಲ. ಒಳ್ಳೆಯವರಿಗೆ ಬಂದಂತಹ ಕೆಟ್ಟಗಳಿಗೆ, ಕೆಟ್ಟವರಿಗೆ ಬಂದಂತಹ ಸಾಕಷ್ಟು ಹಣ ಅದು ಜಾಸ್ತಿ ದಿವಸ ಇರುವುದಿಲ್ಲ, ಕಡಿಮೆ ದಿವಸದಲ್ಲೇ ಕಳೆದು ಹೋಗ್ತದೆ ಅನ್ನುವಂಥದ್ದು. ಹೀಗೆ ಸುಮಾರು 1.5 ಗಂಟೆಗಳ ಕಾಲ ಎಲ್ಲ ವಿಷಯಗಳ ಮೇಲೆ ನಿರರ್ಗಳವಾಗಿ, ಅತ್ಯಂತ ಸ್ಫುಟವಾಗಿ, ಸ್ಪಷ್ಟವಾಗಿ ಎಲ್ಲರೆದುರು ಆಶೀರ್ವಚನವನ್ನು ನೀಡಿ ತಮ್ಮ ವರದ ಹಸ್ತವನ್ನು ಎತ್ತಿ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಕ್ಷೇತ್ರದ ನಾಯಕನಾದಂತಹ ಮರುಳಸಿದ್ದೇಶ್ವರರು, ಉಜ್ಜಯಿನಿ ಪೀಠದ ಎಲ್ಲ ಜಗದ್ಗುರುಗಳು ನಿಮ್ಮೆಲ್ಲರಿಗೂ ಸನ್ಮಂಗಲವನ್ನು ಉಂಟು ಮಾಡಲಿ ಅಂತ ಹೇಳಿ ಶಿವಂ ಭೂಯಾತ್ ಅಂತ ಹೇಳಿ ಅವರ ಆಶೀರ್ವಚನವನ್ನು ಮುಗಿಸ್ತಾರೆ. ಆಶೀರ್ವಚನ ಮುಗಿಸ್ತಿದ್ದ ಹಾಗೆ 5 ನಿಮಿಷದಿಂದ 10 ನಿಮಿಷದವರೆಗೆ ಸೇರಿದಂತಹ ಜನಗಳು ಚಪ್ಪಾಳೆಯನ್ನು ಹೊಡಿತಾರೆ. ಇಡೀ ಸಭೆಗೆ ಸಭೆ ಸ್ತಬ್ಧ ಆಗಿ ಹೋಗ್ತದೆ. ಇಡೀ ಸಭೆಗೆ ಸಭೆ ಜೈ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ ಅಂತ ಹೇಳಿ ಘೋಷಣೆ ಕೂಗ್ತದೆ. ಇಷ್ಟು ಅದ್ಭುತವಾದಂತಹ ವಾಕ್ಚಾತುರ್ಯವನ್ನು ಸಿದ್ಧಲಿಂಗ ಜಗದ್ಗುರುಗಳವರು ತಮ್ಮ ಚಿಕ್ಕ ವಯಸ್ಸಿನಲ್ಲಿಯೇ ಸಿದ್ಧಿಸಿಕೊಂಡಿದ್ದರು. ಇದಕ್ಕೆಲ್ಲ ಕಾರಣ ಅವರ ತಂದೆ ತಾಯಿಗಳು ನೀಡಿದಂತಹ ಸಂಸ್ಕಾರ, ಅವರು ಬೆಳೆದು ಬಂದಂತಹ ವಾತಾವರಣ, ಅವರ ಆತ್ಮದಲ್ಲಿ ಕುಳಿತು ಮಾತನಾಡುತ್ತಿರುವಂತಹ ಶಿವ. ಯಾಕಂದರೆ ಪೂರ್ವ ಜನ್ಮದ ಸಂಸ್ಕಾರ ಇಲ್ಲದೆ ಯಾವುದೂ ಕೂಡ ಸಾಧ್ಯವಿಲ್ಲ. ಹಾಗಾಗಿ ಸಿದ್ಧಲಿಂಗ ಜಗದ್ಗುರುಗಳವರು ತಮ್ಮ ಮೊದಲನೆಯ ಆಶೀರ್ವಚನದಲ್ಲಿ ಉಜ್ಜಯಿನಿ ಪೀಠದ ನೆರೆದಿರುವಂಥ ಎಲ್ಲ ಮನೆ ಮನಗಳಲ್ಲಿ ನೆಲೆಯೂರಿದರು, ಆರಾಧ್ಯ ದೈವವಾದರು. ಹೀಗೆ ಪಟ್ಟಾಧಿಕಾರ ಮಹೋತ್ಸವ ಕಳೆಯುತ್ತೆ. ಮುಂದಿನ ದಿನಗಳು ಉಜ್ಜಯಿನಿ ಪೀಠದಲ್ಲಿ ಜಗದ್ಗುರುಗಳವರು ಕಳಿಬೇಕಾಗತ್ತೆ. ಇಷ್ಟು ದಿವಸ ತಂದೆ ತಾಯಿ ಅಣ್ಣನ ಪ್ರೀತಿಯ ಅಕ್ಕರೆಯ ಆರೈಕೆಯಲ್ಲಿ ಬೆಳೆದಂಥ ಗುರುಗಳಿಗೆ ಸನ್ಯಾಸತ್ವ, ಅದು ಬೇರೆ, ತಾರುಣ್ಯ, ಯೌವನ, ಹರೆಯ ಇವೆಲ್ಲವೂ ಇದೆ. ಇವೆಲ್ಲವನ್ನ ಜಗದ್ಗುರುಗಳವರು ಮೆಟ್ಟಿ ನಿಲ್ಲಬೇಕಿದೆ. ಯಾವ ವ್ಯಾಮೋಹವು, ಯಾವ ಸಂಬಂಧದ ಪರಿಕಲ್ಪನೆಯೂ ಇಲ್ಲದ ಹಾಗೆ ಅವರೊಬ್ಬ ಪರಿವ್ರಾಜಕರಾಗಿ, ಸನ್ಯಾಸಿಗಳಾಗಿ, ಜಗದ್ಗುರುಗಳಾಗಿ ಇರಬೇಕಿದೆ. ಇದಕ್ಕೆ ಅವರ ದಿನನಿತ್ಯದ ವ್ಯವಹಾರ ಶೈಲಿ ಬದಲಾಗಬೇಕಿದೆ. ಮನೆಯಲ್ಲಿದ್ದಾಗ ತಾಯಿಯ ಪ್ರೀತಿಯ ಕೈತುತ್ತು, ತಾಯಿಯ ಪ್ರೀತಿಯ ಮಡಿಲು, ತಾಯಿಯ ಆರೈಕೆ, ತಂದೆಯ ಆರೈಕೆಗಳ ನಡುವೆ ಬೆಳೆದಂತಹ ಸಿದ್ಧಲಿಂಗರಿಗೆ ಏಕಾಏಕಿ ಪೀಠದ ವಾತಾವರಣ, ಪೀಠದಲ್ಲಿರುವಂತಹ ವ್ಯವಸ್ಥೆಗಳು, ಜಗದ್ಗುರುಗಳಾಗಿ ಇರಬೇಕಾದಂತಹ ಲಕ್ಷಣಗಳು ಅವರಿಗೆ ಯಾವುದೂ ಕೂಡ ಕಷ್ಟ ಅನ್ನಿಸಲೇ ಇಲ್ಲ. ಅವರು ತಕ್ಷಣಕ್ಕೆ ತಮ್ಮ ಮನಸ್ಥಿತಿಯನ್ನು ಬದಲಿಸಿ, ಅವರು ತಮ್ಮ ಮನೋನಿಗ್ರಹವನ್ನು ಗೊಳಿಸಿ, ತಮ್ಮ ಪಂಚೇಂದ್ರಿಯಗಳನ್ನು ತಮ್ಮ ಹತೋಟಿಗೆ ತೆಗೆದುಕೊಂಡು, ನನಗೆ ಯಾವ ಬಾಂಧವ್ಯವೂ ಇಲ್ಲ, ನಾನೊಬ್ಬ ಜಗದ್ಗುರು ಅನ್ನೋದನ್ನು ಮನಗಂಡು ಅತ್ಯಂತ ಕಟ್ಟುನಿಟ್ಟಾಗಿ ಅವರು ಪೀಠದಲ್ಲಿ ಇರಲಿಕ್ಕೆ ಪ್ರಾರಂಭ ಮಾಡ್ತಾರೆ. ದಿನನಿತ್ಯ ಪೀಠವನ್ನೆಲ್ಲ ಸಂಚರಿಸಿ ಬರ್ತಾರೆ. ಪತ್ರೆಯ ಗಿಡಗಳಿಗೆ ನೀರು ಹಾಕ್ತಾರೆ. ಪೀಠದಲ್ಲಿರುವಂತಹ ಗೋವುಗಳಿಗೆ ತಾವೇ ಸ್ವತಃ ಮೇವನ್ನು ನೀಡ್ತಾರೆ.
ಪೂಜೆಗೆ ಬೇಕಾದಂತಹ ಪತ್ರೆ ಹೂವುಗಳ ಎಲ್ಲವನ್ನ ತಾವೇ ಸಂಗ್ರಹಿಸ್ತಾರೆ. ಇಡೀ ಪೀಠವನ್ನು ಶುದ್ಧೀಕರಣಗೊಳಿಸುವಲ್ಲಿ ಜನಗಳಿಗೆ ಆದೇಶ ಮಾಡ್ತಾರೆ. ಎಲ್ಲರಲ್ಲಿಯೂ ಕೂಡ ಸ್ವಚ್ಛತೆಯನ್ನು ಮನೆ ಮಾಡುವಂತೆ ಮಾಡ್ತಾರೆ. ಹೀಗೆ ದಿನನಿತ್ಯದ ಕೂಡ ಪೀಠದ ಅನೇಕ ಕೈಂಕರ್ಯದಲ್ಲಿ ಸಿದ್ಧಲಿಂಗ ಜಗದ್ಗುರುಗಳವರು ಪಾಲ್ಗೊಳ್ತಾ ಹೋಗ್ತಾರೆ. ಇದನ್ನು ನೋಡಿದಂತಹ ಎಲ್ಲರಿಗೂ ಕೂಡ ಸಂತೋಷ ಆಗುತ್ತೆ. ಎಷ್ಟು ಉತ್ಸಾಹಿಗಳಾಗಿದ್ದಾರೆ ಜಗದ್ಗುರುಗಳವರು, ಎಷ್ಟು ಕ್ರಿಯಾಶೀಲರಾಗಿದ್ದಾರೆ ಜಗದ್ಗುರುಗಳವರು ಅನ್ನೋದನ್ನು ಎಲ್ಲರಿಗೂ ಕೂಡ ಮನಗಂಡದಾಗತ್ತೆ. ಹೀಗಿರಬೇಕಾದ್ರೆ ಸಿದ್ಧಲಿಂಗ ಮಹಾಸನ್ನಿಧಿಯವರಿಗೆ ಗೊತ್ತಿರುತ್ತೆ, ನಾವು ಏನೆಲ್ಲ ಸಂಪಾದನೆ ಮಾಡಿದರೂ ಕೂಡ, ಎಷ್ಟೆಲ್ಲ ಹಣವನ್ನು ಸಂಪಾದನೆ ಮಾಡಿದರೂ ಕೂಡ, ಎಷ್ಟೆಲ್ಲ ಅಧಿಕಾರವನ್ನು ಪಟ್ಟವನ್ನು ಸಂಪಾದನೆ ಮಾಡಿದರೂ ಕೂಡ ಆ ಅಧಿಕಾರಕ್ಕೆ, ಆ ಪಟ್ಟಕ್ಕೆ ಬೆಲೆ ಬರೋದು ಯಾವಾಗ ಅಂತಂದರೆ ನಮ್ಮಲ್ಲಿ ವಿದ್ಯೆ ಇದ್ದಾಗ. ವಿದ್ಯೆ ಇಲ್ಲದವನು ಹಾಳೂರಿನ ಹದ್ದಿಗೆ ಸಮಾನ ಅನ್ನುವಂತಹ ಸರ್ವಜ್ಞನ ಮಾತನ್ನು ಅವರು ಅರಿತಿದ್ದರು. ಹಾಗಾಗಿ ಕೇವಲ ನಾನು ಜಗದ್ಗುರುಗಳಾಗಿ ವಿದ್ಯೆಯ ಕಡೆಗೆ ಅಲಕ್ಷ್ಯ ತೋರಿಸಬಾರದು ಅಂತ ಹೇಳಿ ಮನಗಂಡು ಹಿರಿಯ ಜಗದ್ಗುರುಗಳ ಅಪ್ಪಣೆಯನ್ನು ಪಡೀತಾರೆ. ಗುರುಗಳೇ, ನಾನು ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕು ಅಂತ ಹೇಳಿ ಇದ್ದೀನಿ ಅಂತೆ. ಆಗ ಹಿರಿಯ ಜಗದ್ಗುರುಗಳವರು ಅಪ್ಪಣೆಯನ್ನು ನೀಡಿ ಉಜ್ಜಯಿನಿ ಪೀಠಕ್ಕೇ ಗುರುಗಳನ್ನು, ಶಿಕ್ಷಣ ತಜ್ಞರನ್ನು ಬರಮಾಡ್ಕೊಳ್ತಾರೆ. ಅದರಲ್ಲಿ ಬಹಳಷ್ಟು ಮುಖ್ಯವಾದವರು ಅಂತಂದರೆ ವೇದಮೂರ್ತಿ BM Gurusiddha ಶಾಸ್ತ್ರಿಗಳು. ಗುರುಸಿದ್ಧ ಶಾಸ್ತ್ರಿಗಳು ಪೀಠಕ್ಕೆ ಆಗಮಿಸ್ತಾರೆ. ಪೀಠಕ್ಕೆ ಆಗಮಿಸಿದಾಗ ಸಿದ್ಧಲಿಂಗ ಜಗದ್ಗುರುಗಳವರು ಅವರಿಗೆ ಎರಡೂ ಕೈಯನ್ನು ಮುಗಿದು ನಮಸ್ಕರಿಸ್ತಾರೆ. ಇದು ಗುರುಸಿದ್ಧ ಶಾಸ್ತ್ರಿಗಳಿಗೆ ಮುಜುಗರ ಆಗತ್ತೆ. ಅವರು ಸಿದ್ಧಲಿಂಗ ಜಗದ್ಗುರುಗಳ ಕಾಲಿಗೆ ಬಿದ್ದು, ಬುದ್ಧಿ ದಯಮಾಡಿ ನೀವು ಈ ರೀತಿ ಮಾಡಬಾರದು ಅಂತ ಕೇಳ್ತಾರೆ. ಆಗ ಸಿದ್ಧಲಿಂಗ ಜಗದ್ಗುರುಗಳು ಹೇಳ್ತಾರೆ, ನೋಡಿ ಗುರುಸಿದ್ಧ ಶಾಸ್ತ್ರಿಗಳೇ, ಇವತ್ತಿನಿಂದ ನಾನು ಜಗದ್ಗುರುವೂ ಅಲ್ಲ, ನಾನು ನಿಮ್ಮ ಶಿಷ್ಯ. ನೀವು ನನ್ನ ಶಿಷ್ಯ ಅಂತ ಭಾವಿಸಿ ನನಗೆ ವಿದ್ಯೆಯನ್ನು ಕಲಿಸಿಕೊಡಬೇಕು ಅಂತ ಹೇಳಿ. ಈ ವಿಧೇಯತೆ, ಈ ವಿನಯತೆ ಯಾರಲ್ಲಿ ಬರಲಿಕ್ಕೆ ಸಾಧ್ಯ? ಒಂದು ಪೀಠದ ಜಗದ್ಗುರುಗಳು ಒಬ್ಬ ಗುರುವಿಗೆ, ಒಬ್ಬ ಶಿಕ್ಷಕರಿಗೆ ನಮಸ್ಕರಿಸಿ, ನಾನು ಜಗದ್ಗುರುವಾಗಿಲ್ಲ, ಈಗ ನಾನೊಬ್ಬ ಶಿಷ್ಯನಾಗಿದ್ದೀನಿ, ನನಗೆ ವಿದ್ಯೆಯನ್ನು ಕಲಿಸ್ಕೊಡಿ ಅಂತ ಹೇಳಿ ವಿಧೇಯತೆಯಿಂದ ಕೇಳ್ತಾರೆ ಅಂತಂದರೆ ಅದು ಪೂರ್ವ ಜನ್ಮದ ಸಂಸ್ಕಾರವೇ ಸರಿ. ಆಗ ಗುರುಸಿದ್ಧ ಶಾಸ್ತ್ರಿಗಳು ಹೇಳ್ತಾರೆ, ನನಗೆ ಮುಜುಗರ ಆಗತ್ತೆ, ನೀವು ಮಹಾಸನ್ನಿಧಿಯವರು, ಉಜ್ಜಯಿನಿ ಪೀಠದ ಜಗದ್ಗುರುಗಳವರು, ನೀವು ನಮಗೆ ಶಿಷ್ಯರು ಅಂತ ಅನಬಾರದು ಅಂತಂದಾಗ ಜಗದ್ಗುರುಗಳವರು ಎಷ್ಟು ಚೆನ್ನಾಗಿ ಒಂದು ಉದಾಹರಣೆ ಕೊಡ್ತಾರೆ ಅಂತಂದರೆ, ನೋಡಿ ಗುರುಸಿದ್ಧ ಶಾಸ್ತ್ರಿಗಳೇ, ನೀವು ಹಾಲು ಕರೀಲಿಕ್ಕೆ ಆಕಳ ಬಳಿಗೆ ಹೋಗ್ತೀರಿ. ಆಕಳನ್ನು ನೀವು ಆಕಳಿಗೆ ಮುಂದೆ ಕೂತ್ಕೊಂಡು ಹಾಲು ಕೊಡು ಹಾಲು ಕೊಡು ಅಂದರೆ ಅದು ಹಾಲು ಕೊಡುತ್ತಾ? ಹಾಲು ಕೊಡೋದಿಲ್ಲ. ಅದರ ಕೆಚ್ಚಲಿಗೆ ಕೈ ಹಾಕಿ ನೀವೇ ಕರೆದಾಗ ಮಾತ್ರ ಹಾಲು ಬರುತ್ತೆ ಅಲ್ವಾ? ಹಾಗೆ ನಾನು ನಿಮ್ಮ ಮುಂದೆ ಬಂದು ಬರೀ ವಿದ್ಯೆ ಹೇಳ್ಕೊಡಿ ಹೇಳ್ಕೊಡಿ ಅಂದರೆ ಸಾಲೋದಿಲ್ಲ, ನಾನು ಕಷ್ಟಪಟ್ಟು ಕಲಿತಾಗ ವಿದ್ಯೆ ಬರುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ನಿಜವಾಗಿ ಈ ಮಾತನ್ನು ಕೇಳಿ ಗುರುಸಿದ್ಧ ಶಾಸ್ತ್ರಿಗಳ ಕಣ್ಣಲ್ಲಿ ನೀರು ಬಂದು, ನಾನು ನಿಮಗೆ ಪಾಠವನ್ನು ಹೇಳ್ಕೊಡೋಕ್ಕೆ ನನಗೆ ಸಿಕ್ಕಂಥ ಅವಕಾಶ ಅದೆಷ್ಟು ಜನ್ಮದ ಪುಣ್ಯನೋ ಗುರುವೇ ಅಂತ ಹೇಳಿ ನಮಸ್ಕಾರ ಮಾಡ್ತಾರೆ. ಅಂದಿನಿಂದ ಪ್ರತಿನಿತ್ಯ ಮುಂಜಾನೆ ಮತ್ತು ಸಾಯಂಕಾಲ ಉಜ್ಜಯಿನಿ ಪೀಠದಲ್ಲಿ ಸಿದ್ಧಲಿಂಗ ಜಗದ್ಗುರುಗಳವರಿಗೆ ಶಿಕ್ಷಣದ ಆರಂಭ ಆಗ್ತದೆ. ನಿತ್ಯ ಅವರು ದೇವ ಭಾಷೆಯಾದ ಸಂಸ್ಕೃತವನ್ನು ಕಲೀಲಿಕ್ಕೆ ಇಚ್ಛೆ ಪಡ್ತಾರೆ. ಸಂಸ್ಕೃತದಲ್ಲಿರುವಂಥ ಮಹಾ ಮಹಾ ಕಾವ್ಯಗಳನ್ನು ಗುರುಸಿದ್ಧ ಶಾಸ್ತ್ರಿಗಳು ಸಿದ್ಧಲಿಂಗ ಜಗದ್ಗುರುಗಳವರಿಗೆ ಬೋಧಿಸ್ತಾ ಹೋಗ್ತಾರೆ. ಎಂತಹ ಆಶ್ಚರ್ಯ ಅಂತಂದರೆ, ಗುರುಸಿದ್ಧ ಶಾಸ್ತ್ರಿಗಳು ಹೇಳಿ ಒಂದು ಅರ್ಧ ಗಂಟೆಯಲ್ಲೇ ಸಿದ್ಧಲಿಂಗ ಜಗದ್ಗುರುಗಳು ಅದನ್ನು ಕಲಿತು ಬಿಡ್ತಾ ಇದ್ರು. ಮತ್ತೆ ಮುಂದಿನ ಅಧ್ಯಾಯಕ್ಕೆ ಹೋಗ್ತಾ ಇದ್ರು. ಇದು ಬಹಳ ದೊಡ್ಡ ಒಂದು ಪವಾಡವೇ ಸರ್. ಕಾರಣ, ಸಂಸ್ಕೃತ ಭಾಷೆ ಅಷ್ಟು ಬೇಗ ಯಾರಿಗೂ ಕೂಡ ಸಿದ್ಧಿ ಆಗೋದಿಲ್ಲ, ಅದನ್ನು ಕಲೀಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಗುರುಸಿದ್ಧ ಶಾಸ್ತ್ರಿಗಳು ಹೇಳಿಕೊಟ್ಟ ಅರ್ಧ ಗಂಟೆಯಲ್ಲಿಯೇ ಅದನ್ನು ಕಲಿತು ಮನನ ಮಾಡಿ ತೋರಿಸಿಬಿಡ್ತಾ ಇದ್ರು ಜಗದ್ಗುರುಗಳವರು. ಇದನ್ನು ನೋಡಿ ಗುರುಸಿದ್ಧ ಶಾಸ್ತ್ರಿಗಳು ಅಂದ್ಕೊಳ್ತಾರೆ, ನೀವು ಸಾಮಾನ್ಯರಲ್ಲ, ಸರಸ್ವತಿಯ ಪುತ್ರರೇ ಆಗಿದ್ದೀರಿ, ಶಾರದಾ ಪುತ್ರರೇ ಆಗಿದ್ದೀರಿ ಅಂತ ಹೇಳಿ ಮನಸ್ಸಿನಲ್ಲಿ ಅವರಿಗೆ ನಮಸ್ಕರಿಸ್ತಾರೆ. ಹೀಗೆ ದಿನನಿತ್ಯ ಸಿದ್ಧಲಿಂಗ ಜಗದ್ಗುರುಗಳವರಿಗೆ ವ್ಯಾಕರಣ, ತರ್ಕ, ನ್ಯಾಯ, ಕಾವ್ಯ, ಉಪನಿಷತ್ತುಗಳು, ವೇದಾಂಗ, ಜ್ಯೋತಿಷ್ಯ ಹೀಗೆ ಅನೇಕ ರೀತಿಯಾದಂಥ ಶಿಕ್ಷಣಗಳನ್ನು ಮುಂದುವರಿಯುತ್ತಾ ಹೋಗುತ್ತೆ. ಇದೇ ಸಮಯದಲ್ಲಿ ಸಿದ್ಧಲಿಂಗ ಜಗದ್ಗುರುಗಳವರು ಸಂಕಲ್ಪ ಮಾಡ್ತಾರೆ. ಈಗ 16 ತುಂಬಿ ಅವರಿಗೆ 17-18 ವರ್ಷ, ಅತ್ಯಂತ ಅತ್ಯಂತ ಪ್ರಾಯದ ವಯಸ್ಸು, ಅತ್ಯಂತ ಹದಿಹರಿಯದ ವಯಸ್ಸು. ಈ ವಯಸ್ಸಿನಲ್ಲಿ ಪಂಚೇಂದ್ರಿಯಗಳು ಹಿಡಿತ ತಪ್ಪುವುದು ಸಹಜ, ಮನಸ್ಸು ನಾನಾ ಕಡೆ ಹರಿಯುವುದು ಸಹಜ, ಮನಸ್ಸು ಬೇಕು ಬೇಡದ್ದನ್ನೆಲ್ಲ ಕೇಳುವುದು ಸಹಜ. ಇದನ್ನು ಮನಗಂಡಂತಹ ಸಿದ್ಧಲಿಂಗ ಜಗದ್ಗುರುಗಳವರು ನಾನು ಅತ್ಯಂತ ತಪೋನಿಷ್ಠರಾಗಬೇಕು, ತಪಸ್ವಿಗಳಾಗಬೇಕು ಅಂತ ಬಯಸಿ ತಮ್ಮ ಮನಸ್ಸನ್ನು, ತಮ್ಮ ಅಂಗಾಂಗಗಳನ್ನು, ತಮ್ಮ ಪಂಚೇಂದ್ರಿಯಗಳನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳುವಂಥ ಪ್ರಯತ್ನ ಮಾಡ್ತಾರೆ. ಹೇಗೆ ಪ್ರಯತ್ನ ಮಾಡ್ತಾರೆ ಅಂತಂದರೆ, ದಿನನಿತ್ಯ ಯೋಗ ಸಾಧನೆ, ಹಠಯೋಗ, ಪ್ರಾಣಾಯಾಮ, ಏಕಶ್ವಾಸಾಭಿಯಾನ, ಜೊತೆಗೆ ಅವರ ಊಟದಲ್ಲಿ ಕೂಡ ಬಹಳಷ್ಟು ಕಟ್ಟುನಿಟ್ಟು, ಉಪ್ಪು, ಖಾರ, ಹುಳಿ ಯಾವುದಿಲ್ಲದ ಹಾಗೆ ಬರೀ ಸಪ್ಪೆಯ ಅನ್ನವನ್ನು ಅವರು ಊಟ ಮಾಡ್ತಾ ಇರ್ತಾರೆ. ಕಾರಣ, ಈ ದೇಹವನ್ನು ದಂಡಿಸಿದರೆ ಮಾತ್ರ ನಾವು ಏನಾದರೂ ಕೂಡ ಯಶಸ್ಸನ್ನು ಪಡೀಲಿಕ್ಕೆ ಸಾಧ್ಯ ಅಂತ ಮನಗಳ್ತಾರೆ. ಹಾಗಾಗಿ ಅವರು ಅತ್ಯಂತ ಕಠಿಣ ತಪಸ್ವಿಗಳಾಗಿ ಕಠಿಣ ಅನುಷ್ಠಾನಕ್ಕೆ ಒಳಗಾಗ್ತಾರೆ. ದಿನನಿತ್ಯ ತಣ್ಣೀರಿನ ಸ್ನಾನ, ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಯೋಗಾಸನ, ಪ್ರಾಣಾಯಾಮ, ಅನೇಕ ವ್ಯಾಯಾಮಗಳನ್ನು ಮಾಡಿ ದೇಹವನ್ನು ದಂಡಿಸ್ತಾರೆ. ಅದೆಷ್ಟೋ ಹೊತ್ತು ಧ್ಯಾನ ತಪಸ್ಸುಗಳನ್ನು ಮಾಡ್ತಾರೆ. ದಿನಕ್ಕೆ ಕೇವಲ ಒಂದು ಹೊತ್ತು ಊಟವನ್ನು ಮಾಡ್ತಾರೆ. ಹೀಗೆ ಅನೇಕ ಕಠಿಣ ಕಠಿಣ ಅನುಷ್ಠಾನಗಳನ್ನು ಕೈಗೊಂಡು ಅವರ ದೇಹವನ್ನು ದಂಡಿಸಿ ಪಂಚೇಂದ್ರಿಯಗಳನ್ನು, ಪಂಚನಿಗ್ರಹಗಳನ್ನು, ಮನಸ್ಸನ್ನು, ದೇಹವನ್ನು, ಬುದ್ಧಿಯನ್ನು, ಚಿತ್ತವನ್ನು ತಮ್ಮ ಹತೋಟಿಗೆ ತೆಗೆದುಕೊಳ್ತಾರೆ. ಇವೆಲ್ಲವೂ ಕೂಡ ಸಾಧ್ಯ ಆಗಿದ್ದು ಕೇವಲ 18-19ನೇ ವಯಸ್ಸಿನಲ್ಲಿ. 18-19ನೇ ವಯಸ್ಸಿನಲ್ಲಿ ಇವೆಲ್ಲ ಸಾಧ್ಯವಾ ಅನ್ನುವಂತಹ ಪ್ರಶ್ನೆ ಮೂಡ್ತದೆ. ಮನಸ್ಸು ಮಂಗನ ಹಾಗೆ ಮರದಿಂದ ಮರಕ್ಕೆ ಹಾರುವ ವಯಸ್ಸಿನಲ್ಲಿ ಸಿದ್ಧಲಿಂಗ ಜಗದ್ಗುರುಗಳವರು ಕಠಿಣ ಅನುಷ್ಠಾನಕ್ಕೆ ತೊಡಗ್ತಾರೆ, ಕಠಿಣ ಯೋಗಾಭ್ಯಾಸಕ್ಕೆ ತೊಡಗ್ತಾರೆ, ದಿನನಿತ್ಯ ಪಾಠ ಪ್ರವಚನದಲ್ಲಿ ತೊಡಗ್ತಾರೆ, ಬಂದಂಥ ಭಕ್ತಾದಿಗಳಿಗೆ ದರ್ಶನ ಆಶೀರ್ವಾದಗಳನ್ನು ಮಾಡ್ತಾ ಹೋಗ್ತಾರೆ. ಇದಾದ ನಂತರ ದಿನನಿತ್ಯ ಜಗದ್ಗುರುಗಳವರ ಒಂದು ವೇಳಾಪಟ್ಟಿ ಸಿದ್ಧ ಆಗತ್ತೆ. ಆ ವೇಳಾಪಟ್ಟಿಯಂತೆ ಜಗದ್ಗುರುಗಳವರು ಕಾರ್ಯವನ್ನು ನಿರ್ವಹಿಸ್ತಾರೆ. ಬ್ರಾಹ್ಮೀಯ ಮುಹೂರ್ತಕ್ಕೆ ಬೆಳಗ್ಗೆ 3:30-4 ಗಂಟೆಗೆ ಏಳೋದು, ಎದ್ದು ಶಿವಪೂಜೆ, ಅನುಷ್ಠಾನ, ಧ್ಯಾನವನ್ನು ಮುಗಿಸೋದು, ಪ್ರಾಣಾಯಾಮವನ್ನು ಮಾಡೋದು, ಮರುಳಸಿದ್ದೇಶ್ವರನ ಸೇವೆಯನ್ನು ಮಾಡೋದು. ನಂತರ ಮುಂಜಾನೆ 8ರಿಂದ ಅವರ ಅಧ್ಯಯನ ಪ್ರಾರಂಭ ಆಗುತ್ತೆ. 8ರಿಂದ 11ರವರೆಗೂ ಅಧ್ಯಯನ ಮುಗಿಸಿ ಪೀಠದ ಕಾರ್ಯಚಟುವಟಿಕೆಯಲ್ಲಿ ಭಾಗವಹಿಸೋದು, ಬಂದಂಥ ಭಕ್ತರಿಗೆ ದರ್ಶನ ಆಶೀರ್ವಾದವನ್ನು ನೀಡೋದು, ಪೀಠವನ್ನು ಯಾವ ರೀತಿಯಲ್ಲಿ ಉನ್ನತೀಕರಣವನ್ನು ಮಾಡೋದು, ಉದ್ಧರಿಸೋದು, ಅದರ ಸರ್ವಾಂಗೀಣ ಅಭಿವೃದ್ಧಿಗೆ ಸಿದ್ಧಲಿಂಗ ಜಗದ್ಗುರುಗಳವರು ಚಿಂತಿಸ್ತಿರ್ತಾರೆ. ಅನೇಕ ಹಿರಿಯರ ಸಲಹೆಗಳನ್ನು, ಹಿರಿಯ ಜಗದ್ಗುರುಗಳವರ ಮಾರ್ಗದರ್ಶನಗಳನ್ನು ಪಡಿತಾ ಹೋಗ್ತಾರೆ. ಎಲ್ಲರ ಮನಸ್ಸನ್ನು ಗೆಲ್ತಾರೆ. ಸಂಜೆ ಮತ್ತೆ ಕಠಿಣ ಅನುಷ್ಠಾನ, ಪೂಜೆ, ಧ್ಯಾನ, ಯೋಗ ಸಾಧನೆ, ಮತ್ತು ರಾತ್ರಿ ಎಲ್ಲವೂ ಕೂಡ ಅಧ್ಯಯನ. ಹೀಗೆ ಒಂದು ಅವ್ರದ್ದು ವೇಳಾಪಟ್ಟಿಯೇ ಸಿದ್ಧವಾಗತ್ತೆ. ಅವರಿಗೆ ದಿನ ಕಳೆದದ್ದೇ ಗೊತ್ತಾಗಲ್ಲ. ಅವರು ಕೆಲವೇ ಕೆಲವು ತಿಂಗಳುಗಳಲ್ಲಿ ವ್ಯಾಕರಣ, ತರ್ಕಶಾಸ್ತ್ರವನ್ನು ಅಧ್ಯಯನ ಮಾಡಿ ಸಿದ್ಧಿಸಿಕೊಳ್ತಾರೆ. ಇವೆಲ್ಲವನ್ನು ನೋಡಿದರೆ ಎಷ್ಟು ಅದ್ಭುತ ಆಗತ್ತೆ ಅಲ್ವಾ? ಸಿದ್ಧಲಿಂಗ ಜಗದ್ಗುರುಗಳವರು ತಾರುಣ್ಯದಲ್ಲಿ, ಪ್ರಾಯದಲ್ಲಿ ಅತ್ಯಂತ ಸುಂದರವಾಗಿದ್ದರು. ಅತ್ಯಂತ ಸುಂದರವಾದಂಥ ಹುಡುಗ, ಮೈಕಟ್ಟು ತುಂಬಿದಂಥ ಹುಡುಗ, ಮುಖದಲ್ಲಿ ತೇಜಸ್ಸು ಕಳೆ ಇತ್ತು. ಆದರೆ ಸಿದ್ಧಲಿಂಗ ಜಗದ್ಗುರುಗಳವರು ಇದು ಯಾವುದನ್ನು ಲೆಕ್ಕಿಸದೆ ತಮ್ಮ ತಪೋನಿಗ್ರಹ, ಮನೋನಿಗ್ರಹ, ಪಂಚೇಂದ್ರಿಯ ನಿಗ್ರಹಗಳನ್ನು ಅವರು ಮಾಡಿ ನಿಜವಾದ ಜಗದ್ಗುರುಗಳು ಹೇಗಿರಬೇಕು ಅನ್ನೋದನ್ನು ಈ ಜಗತ್ತಿಗೆ ತೋರಿಸಿಕೊಟ್ಟಂತಹ ಏಕೈಕ ಜಗದ್ಗುರುಗಳು ಯಾರಾದರೂ ಇದ್ದರೆ ಅದು ಸಿದ್ಧಲಿಂಗ ಮಹಾಸನ್ನಿಧಿಯವರು ಅನ್ನುವಂಥದ್ದನ್ನು ನಾವು ಮನಗಾಣಬೇಕಾಗ್ತದೆ. ಇದು ಇವತ್ತಿನ ಪ್ರಸಂಗ. ಮುಂದಿನ ದಿನಗಳಲ್ಲಿ ಅವರ ವಿದ್ಯಾಭ್ಯಾಸಕ್ಕೆ ಯಾವ್ಯಾವ ರೀತಿಯಾದಂತಹ ಅನುಕೂಲಗಳಾಗತ್ತೆ ಮತ್ತು ಯಾವ್ಯಾವ ರೀತಿಯಾದಂತಹ ಸಿದ್ಧಿ ಸಾಧನೆಗಳನ್ನು ಮಹಾಸನ್ನಿಧಿಯವರು ಪಡಿತಾರೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನೋಡೋಣ. ಎಲ್ಲರಿಗೂ ಕೂಡ ಪರಮ ದಯಾಳು ಮಹಾ ತಪಸ್ವಿ ಸಿದ್ಧಲಿಂಗ ಜಗದ್ಗುರುಗಳವರ ಕರುಣಾದೃಷ್ಟಿ ನಿಮ್ಮೆಲ್ಲರನ್ನು ಕೂಡ ಕಾಪಾಡಲಿ ಅಂತ ಹೇಳಿ ಆಶಿಸ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಶಿವಂ ಭೂಯಾತ್.